कि हिंदू कौन है। असिंधु सिंधु पर्यंत यस्य भारत भूमिका पितृभू पुण्यभूश्चैव सा वै हिंदू रीति स्मृता। मतलब सिंधु नदी से सागर तक की विशाल भारत भूमि में जो इसको अपनी पितृभूमि माने, यानी अपने पूर्वजों की जमीन, मातृभूमि यानी अपनी संस्कृति, भाषाओं, खान पान, त्योहारों को अपना माने, वो हिंदू है।
ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ vishwaplus tv. ವೀಕ್ಷಕರೇ, ನಾವೆಲ್ಲರೂ ರಾಷ್ಟ್ರಭಕ್ತ ವಿನಾಯಕ್ ದಾಮೋದರ್ ಸಾವರ್ಕರ್ ಈ ಮಹಾನ್ ದೇಶಭಕ್ತರನ್ನು ಇವತ್ತು ಸ್ಮರಿಸಿಕೊಳ್ಳುವ ಪುಣ್ಯಕಾಲ. ಯಾವ ಸಂದರ್ಭದಲ್ಲೂ ಯಾರ ಜೊತೆಗೂ ಸಹ ದೇಶದ ವಿಚಾರಕ್ಕೆ ಬಂದಾಗ ಒಪ್ಪಂದ ಮಾಡಿಕೊಳ್ಳದ ಗಟ್ಟಿಯಾದ ಸಂಕಲ್ಪಿತ ರಾಷ್ಟ್ರವಾದಿ ಈ veersavarkar. ತನ್ನ ಜೀವನದ ಕ್ಷಣ ಕ್ಷಣವೂ ಶರೀರದ ಕಣ ಕಣವು ಮಾತೃಭೂಮಿಗಾಗಿ ಸಮರ್ಪಿಸಿದ ರಾಷ್ಟ್ರಕ ಈ ವಿನಾಯಕ ದಾಮೋದರ್ ಸಾವರ್ಕರ್. ಅದಕ್ಕಾಗಿಯೇ ಇರಬೇಕು ಮತ್ತೊಬ್ಬ ರಾಷ್ಟ್ರವಾದಿ ಅಟಲ್ ಬಿಹಾರಿ ವಾಜಪೇಯಿ ತಮ್ಮ ಕಾವ್ಯದ ಸಾಲುಗಳಲ್ಲಿ ಇವರನ್ನು ಸಾವರ್ಕರ್ ಎಂದರೆ ತ್ಯಾಗ, ಸಾವರ್ಕರ್ ಎಂದರೆ ತಪಸ್ಸು, ಸಾವರ್ಕರ್ ಅಂದರೆ ತತ್ವ, ಈ ಸಾವರ್ಕರ್ ಎಂದರೆ ತರ್ಕ, ಸಾವರ್ಕರ್ ಅಂದರೆ ತಾರುಣ್ಯ, ಸಾವರ್ಕರ್ ಎಂದರೆ ರಾಷ್ಟ್ರಪರ ಧ್ವನಿಯಾದ ವಾಕ್ಬಾಣ, ಸಾವರ್ಕರ್ ಅಂದರೆ ತಲವಾರ್ ಎಂದು ಇಡೀ ಜಗತ್ತಿಗೆ ಕೇಳುವಂತೆ ಗರ್ಜಿಸಿ ಹೇಳಿದ ಕವಿ ಮನಸ್ಸಿನ ಮಾತು.
ಸಾವರ್ಕರ್ माने तेज, सावरकर माने त्याग, सावरकर माने तप, सावरकर माने तत्व, सावरकर माने तर्क, सावरकर माने तारुण्य, सावरकर माने तीर, सावरकर माने तलवार।
ಅಖಂಡ ಭಾರತದ ಸಮರ್ಥ ಸ್ವಾತಂತ್ರ್ಯ ಸೇನಾನಿ veersavarkar. ಭಾರತಾಂಬೆಯ ಈ ಸುಪುತ್ರ ಇಂಗ್ಲಿಷರು ಕೊಟ್ಟ ಕ್ರೂರ ಯಾತನೆಗಳಿಗೂ ಧೃತಿಗೆಡದೆ, ತನಗೆ ಕೊಟ್ಟ ದೈಹಿಕ ಪೀಡೆಗಳನ್ನು ಮನಸ್ಸಿಗೆ ತುಂಬಿಕೊಳ್ಳದೆ, ಅಂಥ ಎಲ್ಲ ಭಯಾನಕ ಕಷ್ಟಗಳನ್ನು ನುಂಗಿ ದೇಶಕ್ಕಾಗಿ ತಪಸ್ಸು ಮಾಡಿದ ಸ್ವರಾಜ್ಯದ ಸಂಕಲ್ಪದಿಂದ ಹಿಂದೆ ಸರಿಯದ, ತನಗೆ ಕೊಟ್ಟ ಎಲ್ಲ ತಾಪತ್ರಯಗಳನ್ನು ಧೀರನಾಗಿ ಗಟ್ಟಿಗನಾಗಿ ಎದುರಿಸಿ ಸ್ವಾತಂತ್ರ್ಯಕ್ಕಾಗಿ ಕಟಿಬದ್ಧ ಹೋರಾಟ ನಡೆಸಿದ ಸಾವರ್ಕರ್ ನಿಜವಾದ ಭಾರತ ಭೂಮಿಯ ಪುತ್ರ. ಇವತ್ತಿಗೂ ಈ ರಾಷ್ಟ್ರವಾದಿಗಿದ್ದ ದೇಶಭಕ್ತಿಯ ವಿಚಾರ, ಅವರ ಕಾವ್ಯದ ಸಾಲುಗಳು ಅವರು ದಶಕಗಳ ಕಾಲ ಸಮಯ ಕಳೆದ ಜೈಲಿನ ಗೋಡೆಗಳ ಮೇಲೆ ಕಾಣಸಿಗುತ್ತಿವೆ.
ಇವರು ಆ ಕಾಲಾಪಾನಿ ಶಿಕ್ಷೆಗೂ ಬೆದರದೆ ಈ ರಾಷ್ಟ್ರಕ ತಮ್ಮ ಮನಸ್ಸಿನಲ್ಲಿ ತುಂಬಿಕೊಂಡಿದ್ದಂತಹ ದೇಶದ ಪ್ರಗತಿಯ ವಿಚಾರಗಳನ್ನು ತಮ್ಮ ಸಂಕಲ್ಪದಂತೆ ಪಡೆದುಕೊಳ್ಳಲು ನಾಲ್ಕು ಗೋಡೆಗಳ ಕತ್ತಲಲ್ಲಿ ಕುಳಿತೇ ದೇಶಕ್ಕಾಗಿ, ಈ ದೇಶದ ಸ್ವರಾಜ್ಯಕ್ಕಾಗಿ ಸಾಫ್ಟ್ ವೆಪನ್ ವಾರ್ ನಡೆಸುತ್ತಿದ್ದವರು. ಅಂದರೆ ಇವರ ಹೋರಾಟ ಪೆನ್ನು ಮತ್ತು ಅಕ್ಷರಗಳ ಜೊತೆ ಜೊತೆಗೆ ಸಾಗಿತ್ತು. ಇವರ ಕಟುವಾದ ಶಬ್ದಗಳು ಬ್ರಿಟಿಷರನ್ನು ಆ ಕಾಲದಲ್ಲಿ ಧೃತಿಗೆಡಿಸಿತ್ತು. ಬಾಲ್ಯದಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡ ವಿನಾಯಕ ಸಾವರ್ಕರ್ ಶಿಕ್ಷಣ ಪಡೆಯಲೆಂದು ಬೆಳೆದು ನಿಂತಾಗ ಲಂಡನ್ನಿಗೆ ತಲುಪಿದ್ದರು. ಇವತ್ತಿನ ಯುವ ಭಾರತಕ್ಕೆ ದೇಶದ ಕುರಿತು ಪ್ರೇರಣೆಯ ಶಕ್ತಿ ತುಂಬುವ ರಾಷ್ಟ್ರವೀರ ಈ ವಿನಾಯಕ್ ಸಾವರ್ಕರ್ ಆಗುತ್ತಾರೆ. ನೋಡಿ, ಉನ್ನತ ಶಿಕ್ಷಣ ಪಡೆಯಲೆಂದು ಲಂಡನ್ನಿನಲ್ಲಿ ಉಳಿದಿದ್ದ ಸಾವರ್ಕರ್ ಮನಸ್ಸಿನಿಂದ ಸ್ವರಾಜ್ಯ ಹಾಗೂ ದೇಶಭಕ್ತಿಯ ಚಿಂತನೆ ಗೌಣ ಆಗಿರಲೇ ಇಲ್ಲ. ವಿದೇಶದಲ್ಲಿ ಜ್ಞಾನಾರ್ಜನೆಯ ಜೊತೆ ಜೊತೆಗೆ ಇವರ ಮನಸ್ಸಿನಲ್ಲಿ ಭಾರತ ದೇಶದ ಸ್ವಾತಂತ್ರ್ಯ ಹಾಗೂ ಸ್ವರಾಜ್ಯದ ಕಲ್ಪನೆಗಳೇ ತುಂಬಿಕೊಂಡಿದ್ದವು. ಲಂಡನ್ನಿನಲ್ಲಿ ಉಳಿದುಕೊಂಡೇ ವಿದ್ಯಾಭ್ಯಾಸದ ಜೊತೆಗೆ ಅಭಿನವ ಭಾರತ ಎಂಬ ಕ್ರಾಂತಿಕಾರಿ ಸಂಘಟನೆ ಸ್ಥಾಪಿಸಿದ್ದರು ವಿನಾಯಕ್ ದಾಮೋದರ್ ಸಾವರ್ಕರ್. ನಮ್ಮ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ರು ಸಹ ಈ ವೀರ ಸಾವರ್ಕರ್ ಅವರ ಈ ರಾಷ್ಟ್ರಪರ ಸಂಘಟನೆಯ ಭಾಗವಾಗಿದ್ದರು. ಇದೇ ವೇಳೆ 1857ರ ಕ್ರಾಂತಿ ಕ್ಷಣ ಕ್ಷಣದ ವಿಚಾರಗಳನ್ನು ದಾಖಲಿಸುವ ಕೃತಿಯೊಂದನ್ನು ಇವರು ಹೊರತಂದಿದ್ದರು. ಈ ಕೃತಿಯನ್ನು ಕಂಡ ಬ್ರಿಟಿಷರು ಆಗ ಗದ್ಗದಿತರಾಗಿದ್ದರು. ಮುಂದೆ ಈ ಕೃತಿ ಮಾರಾಟವಾಗದಂತೆ ನಿಷೇಧ ಮಾಡಿಬಿಟ್ಟಿದ್ದರು ಆ ಬ್ರಿಟಿಷರು. ಅಂದರೆ ಆ ಕೃತಿಯಲ್ಲಿ ಬ್ರಿಟಿಷರು ಸ್ವತಂತ್ರ ಹೋರಾಟಗಾರರಿಗೆ ಕೊಡುತ್ತಿದ್ದ ಪ್ರತಿಯೊಂದು ಕಿರುಕುಳದ ಸಂದರ್ಭಗಳು ದಾಖಲಾಗಿದ್ದವು ಎಂದೇ ನಾವಿಲ್ಲಿ ಸ್ಮರಿಸಬಹುದು. ಇಂಥ ವೀರ ಸುಪುತ್ರ ವಿನಾಯಕ್ ಸಾವರ್ಕರ್ ಅವರು. ಇವರನ್ನು ಕೆಲವರು ಗೇಲಿ ಮಾಡುತ್ತಾರೆ, ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಒಬ್ಬ ರಾಷ್ಟ್ರಕರನ್ನು ಹೀಯಾಳಿಸುತ್ತಾರೆ. ಇವತ್ತು 144 ಕೋಟಿ ಭಾರತೀಯರು ವೀರ ಸಾವರ್ಕರ್ ಪರ ಗೌರವ ಧ್ವನಿಯಾಗಿ ನಿಲ್ಲಬೇಕಾಗಿದೆ. ಆಗಲೇ ನಮಗೆ ಸಿಕ್ಕ ಸ್ವಾತಂತ್ರ್ಯ ಹಾಗೂ ಸ್ವರಾಜ್ಯ ಸಾರ್ಥಕತೆ ಪಡೆದುಕೊಳ್ಳಲು ಸಾಧ್ಯವಾಗುತ್ತದೆ. ಆದರೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಪಕ್ಷ ಇವತ್ತಿನ ಸಂದರ್ಭದಲ್ಲಿ ನಕಲಿ ಗಾಂಧಿ ಪರಿವಾರದ ಪರಾಕು ಹಾಕುತ್ತಾ ಮತ್ತು ಆ ಮೂಲಕ ತಮ್ಮ ರಾಜಕೀಯ ಭದ್ರ ನೆಲೆ ಪಡೆದುಕೊಳ್ಳಲು ನಿರತರಾಗಿದ್ದಾರೆ. ಹಾಗಾಗಿ ವೀರ ಸಾವರ್ಕರ್ ಅವರಂತಹ ರಾಷ್ಟ್ರಭಕ್ತನಿಗೆ ಪದೇ ಪದೇ ನಿರಂತರವಾಗಿ ಅವಮಾನಿಸುತ್ತಾ ಬರುತ್ತಿದೆ ಈ ಕಾಂಗ್ರೆಸ್ ಪಕ್ಷ. ಇದಕ್ಕೆ ಬಹುದೊಡ್ಡ ಸಾಕ್ಷಿ ಎಂದರೆ ಇತ್ತೀಚೆಗೆ ನಡೆದ ಭಾರತ ಜೋಡೋ ಯಾತ್ರೆ ಮತ್ತು ಲಂಡನ್ ಪ್ರವಾಸ ಕಾಲದಲ್ಲಿ INC ಯುವರಾಜ ಮಂದಬುದ್ಧಿ ಬಾಲಕ್ ಬುದ್ಧಿ ರಾಹುಲ್ ಗಾಂಧಿ ನಮ್ಮ ರಾಷ್ಟ್ರಕ ಸಾವರ್ಕರ್ ಅವರ ವಿರುದ್ಧ ಸುಳ್ಳು ದಾಖಲೆ, ಸುಳ್ಳು ಆರೋಪ, ಸುಳ್ಳು ವಾದಗಳನ್ನು ಜನರ ಮುಂದಿಡುತ್ತಾ ಸಾವರ್ಕರ್ ಬಗ್ಗೆ ಇಡೀ ಜಗತ್ತಿನ ದಾರಿ ತಪ್ಪಿಸುತ್ತಿದ್ದಾರೆ. ಇದು ಕಾಂಗ್ರೆಸ್ ಪಕ್ಷದ ದೇಶ ವಿರೋಧಿ ಹಾಗೂ ರಾಷ್ಟ್ರಪರ ಹೋರಾಟಗಾರರ ಬಗ್ಗೆ ಇರುವ ಕೀಳು ವರ್ತನೆ ಎಂದೇ ಭಾರತೀಯರೆಲ್ಲರೂ ಆಲೋಚಿಸಬೇಕಾದಂತಹ ಗಂಭೀರ ವಿಚಾರವಾಗಿದೆ. ಆದರೆ ಕಾಂಗ್ರೆಸ್ ನಾಯಕರ ಸಾವರ್ಕರ್ ವಿರೋಧಿ ವರ್ತನೆಗೆ ಸೊಪ್ಪು ಹಾಕದೆ ಇವತ್ತಿನ ಸಂದರ್ಭದಲ್ಲಿ ಪ್ರಧಾನ ಸೇವಕ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು, ಅವರ ಸರ್ಕಾರವು ವೀರ ಸಾವರ್ಕರ್ ಅವರ ಜೀವನದಿಂದ ರಾಷ್ಟ್ರೀಯ ಏಕತೆ, ರಾಷ್ಟ್ರೀಯ ಸುಧಾರಣೆ ವಿಚಾರಗಳನ್ನು, ಸಮಾಜವಾದವನ್ನು ಪ್ರೇರಣೆಯಾಗಿ ಪಡೆಯುತ್ತಾ ಸರ್ಕಾರದ ಜನಪರ ನೀತಿ ನಿಯಮಗಳ ಪ್ರತಿಯೊಂದು ಯೋಜನೆಗಳಲ್ಲಿ ಸಾವರ್ಕರ್ ಅವರು ತಮ್ಮ ದೃಷ್ಟಿಯಲ್ಲಿ ಕಂಡ ಪ್ರಗತಿಯ ಕನಸುಗಳನ್ನು ಸಾಕಾರಗೊಳಿಸುವಲ್ಲಿ ನಿರಂತರತೆಯ ತತ್ಪರತೆ ಜೋಡಿಸಿಕೊಂಡಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಭಾರತ ಸಮಾಜದ ಬಡವರು, ವಂಚಿತರು ಹಾಗೂ ಅಸಹಾಯಕರ ಏಳಿಗೆಗಾಗಿ ಅನ್ನ ಯೋಜನೆ, ಆಯುಷ್ಮಾನ್ ಆರೋಗ್ಯ ಪಾಲನಾ ಯೋಜನೆ, ಬುಡಕಟ್ಟು ಸಮಾಜದ ಜನರ ಸ್ವಾವಲಂಬನೆಗಾಗಿ ಏಕಲವ್ಯ ಶಾಲೆ, ಮುದ್ರಾ ಯೋಜನೆಯಿಂದ ಯುವಕರಿಗೆ ಸ್ವಯಂ ಉದ್ಯೋಗ, ಹೀಗೆ ಕೇಂದ್ರದ ಹಲವು ಯೋಜನೆ ಇಡೀ ಭಾರತವನ್ನು ಪ್ರಗತಿಯ ಸೂತ್ರದಲ್ಲಿ ಒಟ್ಟಾಗಿ ಬೆಸೆಯುವ ಜನಪರ ಕಾರ್ಯಕ್ರಮಗಳು ಜಾರಿ ಬರ್ತಾ ಇವೆ. ಒಂದು ದೇಶ, ಒಂದು ಪಡಿತರ, ಒಂದು ರಾಷ್ಟ್ರ, ಒಂದು ಗುರುತು ಮತ್ತು ಒಂದು ದೇಶ, ಒಂದು ಸಂವಿಧಾನ, ಹೀಗೆ ಇಡೀ ದೇಶವನ್ನು ಒಟ್ಟಾಗಿ ನೋಡುವ ಸಾವರ್ಕರ್ ಅವರ ದೃಷ್ಟಿಯ ಭಾರತವನ್ನು ಮೋದಿ ಸರ್ಕಾರ ಜಾರಿಗೆ ತರುವಲ್ಲಿ ನಿರಂತರವಾಗಿ ಪ್ರಯತ್ನಿಸ್ತಾ ಇದೆ. ಅಷ್ಟೇ ಅಲ್ಲ, ರಾಮ ಮಂದಿರ, ಕಾಶಿ ವಿಶ್ವನಾಥ ಕಾರಿಡಾರ್ ಧಾಮ, ಕೇದಾರ್ನಾಥ್ ದೇಗುಲಗಳ ಪುನರ್ನಿರ್ಮಾಣದಂತಹ ಮಹತ್ವಾಕಾಂಕ್ಷಿ ಯೋಜನೆ ಪೂರ್ಣಗೊಳಿಸಿ ಭಾರತದ ಆಧ್ಯಾತ್ಮ, ಸನಾತನ ಹಾಗೂ ಸಂಸ್ಕೃತಿಯನ್ನು ಗಟ್ಟಿಗೊಳಿಸುತ್ತಾ ಸಾವರ್ಕರ್ ಕಂಡ ಕನಸುಗಳ ಪ್ರಬಲ ಸಮರ್ಥಕನಾಗಿ ಸರ್ಕಾರ ಕಾರ್ಯನಿರ್ವಹಿಸ್ತಾ ಇದೆ, ಕಾರ್ಯನಿರತವಾಗಿದೆ. ಇಂಥ ಮಹಾನ್ ದೇಶಭಕ್ತ, ಭಾರತಾಂಬೆಯ ಸುಪುತ್ರ veersavarkar ಪುಣ್ಯತಿಥಿ ಇಂದು, ಅಂದರೆ ಫೆಬ್ರವರಿ 27ರಂದು. ನಾವು ಭಾರತೀಯರು ದೇಶದ ಉದ್ದಗಲ ಎಲ್ಲರೂ ಸಾವರ್ಕರ್ ಅವರಿಗೊಂದು ಶ್ರದ್ಧಾಪೂರ್ಣ ನಮಸ್ಕಾರ ಅರ್ಪಿಸಲೇಬೇಕಾಗಿದೆ. News desk, vishwaplustv.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.